15 ಜನ, ರಜನಿ ಅಕ್ಕನವರು, ರಾಜೇಶ್ ನಾಯ್ಕ್ ಅವರು, Prashanth ಪೂಜಾರಿ ಅವರು, ಚರಿತಾ ಎಂ ಅವರು, ಶೋಭರಾಣಿ ಅವರು, ಸಯೀಂ ಅವರು, ಜಯಕುಲಾಲ್ ಅವರು, ಸುರೇಶ್ Acharya ಅವರು, ಸಂತೋಷ್ ದೇವಾಡಿಗ ಅವರು, ಸಂತೋಷ್ ಶೆಟ್ಟಿ ಅವರು, ವಿಶ್ವನಾಥ್ ಭಂಡಾರಿ ಅವರು, ಹೇಮಂತ್ Acharya ಅವರು, ಯತೀಶ್ ಕೋಟ್ಯಾನ್ ಅವರು, ಫಿಲಿಪ್ ಮಸ್ಕರಿನ್ ಅವರು, ಹಾಗೆಲ್ಲ 15 ಜನ ಎಲ್ಲ ಗ್ಯಾರಂಟಿ ಸಮಿತಿಯ ನಮ್ಮ ಸಮರ್ಥ ಎಲ್ಲ ಸದಸ್ಯರಿದ್ದಾರೆ. ಅದೇ ರೀತಿ ಇಲ್ಲಿ ನೆರೆದಿರುವ ಎಲ್ಲ ಬಂಧುಗಳೇ, ಇವತ್ತು ನಮಗೆ ಅತ್ಯಂತ ಸಂತೋಷ. ಸುಮಾರು ಒಂದು ವರ್ಷ ಒಂದೂವರೆ ಹಿಂದೆ ತುಂಬ ಸಂತೋಷ ಆಗಿದೆ. ಸರ್ಕಾರ ಬಂದ ಕೂಡಲೇ ಸಂತೋಷ ಆಗಿದೆ. ಯಾಕಂದ್ರೆ ನಾವು ಯೋಜನೆಯ ಮೂಲಕ ಈ ಸರ್ಕಾರವನ್ನು ಬಹಳ, ಸರ್ಕಾರ ಬಂದು ನನ್ನ ಲೆಕ್ಕದಲ್ಲಿ 24 ಗಂಟೆ ಒಳಗೆ ಈ ಯೋಜನೆಯ ಒಂದು ಘೋಷಣೆ ಮಾಡಿ ಜನರಿಗೆ ಸಿಗುವಂತ ಮಾಡಿದ ನಮ್ಮ ನೆಚ್ಚಿನ ಈ ರಾಜ್ಯ ಕಂಡ, ಈ ದೇಶ ಕಂಡ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯವರನ್ನು, ಹಾಗೆ ನಮ್ಮ ಉಪಮುಖ್ಯಮಂತ್ರಿಯಾದ DK Shivakumar ಅವರನ್ನು, ಹಾಗೆ ಈ ಸರ್ಕಾರ ಬರಲು ಕಾರಣೀಕರ್ತರಾದ ಎಲ್ಲ ನಮ್ಮ ಹಿರಿಯ ನಾಯಕರಿದ್ದಾರೆ. ನಮ್ಮ ಜಿಲ್ಲೆಯ ನಾಯಕರಿರ್ಬೋದು, ರಾಜ್ಯ ಮಟ್ಟದ ನಾಯಕರಿರ್ಬೋದು, ನಮ್ಮ ಹಿರಿಯ ನಾಯಕರಿರ್ಬೋದು, ನಮ್ಮ ನಾಯಕರಾದ ವೀರಪ್ಪ ಮೊಯ್ಲಿ ಅವರನ್ನು ಸೇರಿಕೊಂಡು ಎಲ್ಲರನ್ನು ನಾನು ಮನಪೂರ್ವಕವಾಗಿ ಅವರಿಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಬಂಧುಗಳೇ, ಇವತ್ತು karkala ಒಂದು ಬಹಳ ಸಂತೋಷದ ದಿನ ಆಗಿದೆ. ಇಲ್ಲಿ ಇವತ್ತು ನಾವು ಜನರಿಗೆ ಏನೊಂದು ಭರವಸೆಯನ್ನು ಕೊಟ್ಟಿದ್ದೇವೋ, ಚುನಾವಣಾ ಪೂರ್ವದಲ್ಲಿ ಏನೊಂದು ಭರವಸೆಯನ್ನು ಕೊಟ್ಟಿದ್ದೇವೋ ಅದನ್ನು ಯಥಾವತ್ತವಾಗಿ ಮುಟ್ಟಿಸುವಂತಹ ದೊಡ್ಡ ಕೆಲಸವನ್ನು ನಮ್ಮ ನಾಯಕರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಮೊದಲಾಗಿ ಗೃಹಲಕ್ಷ್ಮಿ ಯೋಜನೆ, ಸುಮಾರು 2000 ದುಡ್ಡನ್ನು ಪ್ರತಿ ಮನೆಯ ಯಜಮಾನರಿಗೆ ಕೊಡುವ ಕೆಲಸ. ಇದು ಯಾರಿಗೆ ಬೇಕನ್ನಿಸ್ತದೆ ಅಥವಾ ಇದರ ಸಂತೋಷ ಯಾರಿಗೆ ಇರ್ತದೆ ಅಂದ್ರೆ, 2000 ರೂಪಾಯಿ ಯಾರ ಹತ್ರ ಇಲ್ಲ ಅವರಿಗೆ ಮಾತ್ರ ಈ ಸಂತೋಷ ಇರ್ತದೆ. ಯಾರಿಗೂ ದುಡ್ಡು ಇರ್ತದೆ ಅವರಿಗೆ ಇರಲ್ಲ. ಆದ್ರೂ ಇವತ್ತು ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದ್ದ ಹಾಗೆ ನಮ್ಮಲ್ಲಿ 90% ಜನ ಇವತ್ತಿಗೂ ಬಡವರಾಗಿ ಇದ್ದಾರೆ. ಇದು ಬಹಳ ಬೇಸರ. ಇಷ್ಟು ವರ್ಷ ಆದ್ರೂ ಇವತ್ತು ಯಾರು ಎಷ್ಟು ಮಾತಾಡಿದ್ರು ಇವತ್ತಿಗೂ ನಾವು ಹೋಗಿ ನೋಡ್ಬೇಕು, ಹಳ್ಳಿಯಲ್ಲಿ ನೋಡಿದ್ರೆ 90% ಜನ ಇವತ್ತಿಗೂ ಬಡವರಾಗಿದ್ದಾರೆ. ಒಂದು ಮಧ್ಯಮ ವರ್ಗದವರು ನನ್ನ ಲೆಕ್ಕದಲ್ಲಿ 8ರಿಂದ 9% ಇರ್ಬೋದು, ಮತ್ತೆ 9-1% ಜನ ಶ್ರೀಮಂತರಿರ್ಬೋದು. ಅದರಿಂದ ಇವತ್ತು 90% ಜನರಿಗೆ ಏನಾಗಬೇಕು ಅದನ್ನು ಮಾಡುದು ಆ ಜನಪ್ರತಿನಿಧಿ ಅಥವಾ ಸರ್ಕಾರದ ಆದ್ಯ ಕರ್ತವ್ಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ಜನರ ಬದುಕಿನಲ್ಲಿ ನಾವು ಇರಬೇಕನ್ನೋ ದೊಡ್ಡ ಯೋಜನೆಯನ್ನು ಇಟ್ಕೊಂಡು ಪ್ರತಿ ಮನೆಗೆ ಗೃಹಲಕ್ಷ್ಮಿ ಮೂಲಕ 2000 ದುಡ್ಡನ್ನು ಕೊಡುವಂತ ದೊಡ್ಡ ಕೆಲಸವನ್ನು ಮಾಡಿದೆ. ಆದ್ರೂ ನಾವು ಪ್ರಚಾರ ಪ್ರಿಯರಲ್ಲ, ಆರಂಭ ಶೂರರಲ್ಲ. ಅದಕ್ಕೋಸ್ಕರ 1.5 ವರ್ಷ ಆದ್ರೂ ನಮ್ಮ ಆಫೀಸನ್ನು ಇವತ್ತಿನವರೆಗೆ ಓಪನ್ ಮಾಡಲಿಲ್ಲ. ನಮ್ಗೆ ಆ ಪ್ರಚಾರ ಬೇಡ, ಪ್ರಚಾರದ ವಿಷಯ ಅಲ್ಲ, ಸರ್ಕಾರದ ಕಾರ್ಯಕ್ರಮ ಜನರಿಗೆ ಹೋಗ್ತಾ ಉಂಟಾ ಅಂತ ಮಾತ್ರ ಬೇಕಾಗಿರುವುದು. ಅದಕ್ಕೋಸ್ಕರ ನಮ್ಮ ಆಫೀಸ್ ಇಲ್ಲ ಇದ್ರು, ಅಧಿಕಾರ ಇಲ್ಲ ಇದ್ರು, ನಮ್ಮ ತಾಲೂಕಲ್ಲಿ ನಾವು ಪ್ರತಿ ವಿಚಾರವನ್ನು ಪ್ರತಿ ಅಧಿಕಾರಿಗಳ ಹತ್ರ ಅದನ್ನು ಎನ್ಕ್ವೈರಿ ಮಾಡ್ತಿದ್ದೆವು. ಏನಾಗ್ತಾ ಉಂಟು, ಏನು ಹೇಗೆ ನಡೀತಾ ಉಂಟು ಅನ್ನೋ ಬಗ್ಗೆಯನ್ನು ಎಲ್ಲ ನಮ್ಮ ನಾಯಕರು ಕಳಕಳಿಯಿಂದ ಕೇಳ್ತಾ ಇದ್ರು. ಇದರಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಕ್ಷ ಇಲ್ಲ, ಏನಿಲ್ಲ, ಎಲ್ಲ ಜನರಿಗೆ, ಸಮಾಜ ಜನರಿಗೆ ಸಿಗುವಂತಹ ದೊಡ್ಡ ಯೋಜನೆ. ಇಡೀ ದೇಶದಲ್ಲಿ ಈ ಗ್ಯಾರಂಟಿ ಯೋಜನೆಯನ್ನು ಪ್ರಥಮವಾಗಿ ಇಂಪ್ಲಿಮೆಂಟ್ ರಾಜ್ಯ ಇದ್ರೆ ಕರ್ನಾಟಕ ರಾಜ್ಯ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಈಗ ಎಲ್ಲ ರಾಜ್ಯದಲ್ಲಿಯೂ ಎಲ್ಲರ ಜನರಿಗೆ ಕೊಡುವ, ಮೊನ್ನೆ ಮಹಾರಾಷ್ಟ್ರದಲ್ಲಿಯೂ ಈಗ ಅಲ್ಲಿ ಸಹ ಬಸ್ಸನ್ನು ಮಹಿಳೆಯರಿಗೆ ಫ್ರೀ ಆಗಿ, ಜೊತೆಗೆ ನಮ್ಗೆ ಸ್ವಲ್ಪ ಫ್ರೀ ಬಸ್ಸಿದ್ದು ಸವಲತ್ತು ಕಮ್ಮಿ ಸಿಗ್ತಾ ಉಂಟು. ಯಾಕಂದ್ರೆ ನಮ್ಮ ಕಡೆ ಕಮ್ಮಿ, ಇವರಿಗೆ ಗೊತ್ತಿರ್ಬೋದು, ಅವರ ಊರ ಕಡೆ ಎಲ್ಲ ಅಲ್ಲಿ ಇರುವುದೇ ಕೆಂಪು ಬಸ್ಸೇ, ಪೂರ್ತಿ ಕಂಪ್ಲೀಟ್ ಸರ್ಕಾರಿ ಬಸ್ಸೇ ಇರುದು. ನಾವು ನಮ್ಮ ಎರಡು ಜಿಲ್ಲೆಯನ್ನು ಬಿಟ್ಟು, ಅದು ಸಹ ಮಂಗಳೂರಲ್ಲಿ ಇದೆ, ಉಡುಪಿಯಲ್ಲಿ ತುಂಬಾ ಕಮ್ಮಿ ಇದೆ. ನಮ್ಮ ದೇವಸ್ಥಾನ ಕೊಲ್ಲೂರು ಅಥವಾ ಸುಬ್ರಹ್ಮಣ್ಯ ಧರ್ಮಸ್ಥಳ ಕನೆಕ್ಟಿಂಗ್ ಬಿಟ್ರೆ ತುಂಬಾ ಕಮ್ಮಿ ಇದೆ. ಬಟ್ ನಮ್ಮ ಏನಿದೆ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತೂ 90% ಜನ ಸರ್ಕಾರಿ ಬಸ್ಸನ್ನೇ ಅವಲಂಬಿತವಾಗಿದ್ದಾರೆ. ಅದರಿಂದ ಎಷ್ಟೋ ಜನ ಮಹಿಳೆಯರು ಇವತ್ತು ಅತ್ಯಂತ ಸಂತೋಷ ಮತ್ತೆ ಸಂಭ್ರಮದಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಬಸ್ಸಿಗೆ ದುಡ್ಡಿಲ್ಲದೆ ಅವರ ಗಂಡನ ಮನೆಗೆ, ತಾಯಿ ಮನೆಗೆ ಹೋಗದಿದ್ದವರು ಇದ್ದಾರೆ. ನಾವು ಅವರ ಬಗ್ಗೆ ಮನಸ್ಸಲ್ಲಿ ಯೋಚನೆ ಮಾಡಿದ್ರೆ ಇದು ಏನು ಧರ್ಮ ಕಾರ್ಯ, ಇದು ಏನು ಸರ್ಕಾರ ಮಾಡ್ತಾ ಉಂಟು ಅಂತ ನಮ್ಗೆ ಸ್ಪಷ್ಟವಾದ ಚಿತ್ರಣ ಬರ್ತದೆ. ಇವತ್ತು ನೀವು ಬರಬೇಕು ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಅಲ್ಲಿ ಬಂದು ಜನರ ಭಾವನೆಯನ್ನು ನೋಡಿದ್ರೆ ಅವರ 2000 ರೂಪಾಯಿ ತಕೊಂಡು ಹೇಗೆ ಒಂದು ಆಶೀರ್ವಾದ ಮಾಡ್ತಿದ್ದಾರೆ ನಮ್ಮ ಮುಖ್ಯಮಂತ್ರಿ ಇರ್ಬೋದು, ನಮ್ಮ ಇಡೀ ರಾಜ್ಯ ಸರ್ಕಾರಕ್ಕೆ ಅಂತ ನಮ್ಗೆ ಗೊತ್ತಾಗ್ತದೆ. ಈ ಕೆಲಸವನ್ನು ಮಾಡಬೇಕು. ಬಡವರ ಕಣ್ಣೀರು ಒರೆಸುವ ಕೆಲಸವನ್ನು ಯಾವಾಗ ಮಾಡ್ತೇವೋ ಆಗ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ಹೇಳಿ. ಎಲ್ರಿಗೂ ದೇವರೊಂದು ಬೇರೆ ಬೇರೆ ಅವಕಾಶವನ್ನು ಕೊಟ್ಟಿರ್ತಾನೆ. ಆದ್ರೂ ಆ ಅವಕಾಶವನ್ನು ಉಪಯೋಗಿಸಿಕೊಂಡು ಅದು ಜನರ ಸೇವೆ ಮಾಡ್ಲಿಕ್ಕೆ ಬಂದ ಮೇಲೆ ಅದನ್ನು ಸಂಪೂರ್ಣ ಮಾಡಿದ್ರೆ ಆಗ ಅವರ ಜೀವನ ಪರಿಪೂರ್ಣ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಉತ್ತಮವಾದ ಕೆಲಸವನ್ನು ಮಾಡ್ತಾ ಉಂಟು. ಅಕ್ಕಿಯ ವಿಷಯ ಅಷ್ಟೇ, 5 ಕೆಜಿ ಅಕ್ಕಿ, ಅದರ ಜೊತೆಗೆ 5 ಕೆಜಿ ಅಕ್ಕಿಯ ಮೌಲ್ಯವನ್ನು ಕೊಟ್ಟು ಅದರಲ್ಲಿ ಅಕ್ಕಿಯನ್ನು ತಗೊಳ್ಬೋದು, ಅದಕ್ಕೆ ಬೇಕಾದ ಅವರಿಗೆ ಮನೆಗೆ ಬೇಕಾದ ಯಾವ ಸಲಕರಣೆಯನ್ನು ತಗೊಳ್ಳುವಂತ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯುವ ನಿಧಿ, ನಾವು ಯುವ ನಿಧಿ ಕಮ್ಮಿ ಆಗ್ಲಿ ಅಂತ ಹೇಳುದು, ಯುವ ನಿಧಿ ಜಾಸ್ತಿ ಜನ ತಗೊಳ್ಬಾರ್ದು ಅಂತ ಹೇಳುದು. ಯಾಕಂದ್ರೆ ಎಷ್ಟು ಜನಕ್ಕೆ ಕೆಲಸ ಸಿಕ್ತಷ್ಟು ನಮ್ಗೆ ಸಂತೋಷ, ಕೆಲಸ ಸಿಗದವರಿಗೆ ಮಾತ್ರ ಆ ಯೋಜನೆ ಸಿಗುದು, ಅದಕ್ಕೆ ಕೆಲಸ ಸಿಗದಿರಬಾರ್ದು. ಹಾಗಾಗಿ ಯುವ ನಿಧಿ ಯಾರಿಗೆಲ್ಲ ಅರ್ಹರಿದ್ದಾರೆ, 380 ಜನ ಅಪ್ಲೈ ಮಾಡಿದ್ದಾರೆ ಅಂತ ಹೇಳಿದ್ರು, ಮಾಹಿತಿ ಕೊಟ್ಟವರು 332 ಜನ ತಗೊಂಡಿದ್ದಾರೆ ಅಂತ ಹೇಳಿದ್ರು, ಸಂತೋಷ. ಬೇರೆ ಬಸ್ಸಿನ ವ್ಯವಸ್ಥೆ ಅಷ್ಟೇ, ಬಸ್ಸಿನಲ್ಲಿಯೂ ಸುಮಾರು ಒಂದು ಕೋಟಿ 1.2 ಕ್ರೋರ್ಸ್ನಷ್ಟು, ಗೃಹಜ್ಯೋತಿಯಲ್ಲಿ 1.2 ಕ್ರೋರ್ಸ್ನಷ್ಟು ಜನರಿಗೆ ನೇರವಾಗಿ ಬೆನಿಫಿಟ್ ಆಗಿದೆ ಅಂತ ಹೇಳಿದ್ರು. ಇವತ್ತು ವಿಷಯ ಇರುವುದಿಷ್ಟೇ, ಜನರಿಗೆ ನೇರವಾಗಿ ಅವಕಾಶ ಸಿಗುವ ಯಾವುದು ಯೋಜನೆ ಉಂಟು ಅದು ಖಂಡಿತ ಬೇಕು. ಅದನ್ನು ಒಳ್ಳೆ ರೀತಿಯಲ್ಲಿ ಬೇರೆ ತಾಲೂಕು ನಮ್ಮ ಅದು ಸಹ ನೀವು ನೋಡ್ಬೋದು, ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿಗೆ ಗ್ಯಾರಂಟಿ ಯೋಜನೆ ತಗೊಂಡ ಜಿಲ್ಲೆ ಯಾವುದಿದ್ರೆ ಅದು ಉಡುಪಿ ಜಿಲ್ಲೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇಡೀ ರಾಜ್ಯದಲ್ಲಿ ಯಾರು ತಗೊಳ್ಳೋ ಮೊದಲು ಹೋಗಿ ತಗೊಂಡವ್ರು ಯಾರು ಕೇಳಿದ್ರೆ ಉಡುಪಿ ಜಿಲ್ಲೆಯವರು. ಇದು ನೀವು ಮಾಹಿತಿ ನಿಮ್ಮ ಹತ್ರ ಇದೆ ಆಲ್ರೆಡಿ ಮಾಹಿತಿ, ಎಲ್ಲರ ಹತ್ರ ಮಾಹಿತಿ ಇದೆ ಇವತ್ತು. ಯಾಕಂದ್ರೆ ಬುದ್ಧಿವಂತರ ಜಿಲ್ಲೆ, ಹಾಗಾಗಿ ಬುದ್ಧಿವಂತರು ಸುರುವಿಯಾಗಿ ತಗೊಳ್ತಾರೆ. ತುಂಬಾ ಟೀಕೆ ಮಾಡುವವರು ಇದ್ರು ಈ ಯೋಜನೆ ಬಗ್ಗೆ, ಅವರು ಈಗ ಸಹ ಅವಕಾಶ ಉಂಟು, ಅವರು ಬಿಡ್ಬೋದು. ಅದನ್ನು ಬಿಟ್ರೆ ಬಡವರಿಗೆ ಇನ್ನೊಂದು ಯೋಜನೆ ಜಾಸ್ತಿ ಕೊಡ್ತಾರೆ ಸರ್ಕಾರ ಮುಂದಿನ ದಿನದಲ್ಲಿ. ಇದು ನಮ್ಮ ಮುಖ್ಯಮಂತ್ರಿಯವರು ಮತ್ತೆ ಯಾರು ಯಾರು ಈ ಬಗ್ಗೆ ಟೀಕೆ ಮಾಡ್ತಾರೆ ನೋಡಿ, ಅವರ ಬಗ್ಗೆ ಸ್ವಲ್ಪ ನೀವು ಸಹ ಹೇಳ್ಬೇಕು. ನಮ್ಮ ಮೆಂಬರ್ಸ್ ಎಲ್ಲ ದಯವಿಟ್ಟು ತಗೊಳ್ಬೇಡಿ. ನಿಮ್ಗೆ 2000 ರೂಪಾಯಿ ದುಡ್ಡಿದ್ರೆ ಕರೆಂಟ್ ಫ್ರೀ ಬೇಡ, ಸರ್ಕಾರ ದಿವಾಳಿ ಆಗ್ತದೆ ಬೇಜಾರಿದ್ರೆ, ಅಥವಾ ಬಸ್ಸಿನಲ್ಲಿ ನಾನು ಖಂಡಿತ ದುಡ್ಡು ಕೊಟ್ಟೆ ಹೋಗುದು ಅಂದ್ರೆ ಅದನ್ನು ಸರ್ಕಾರ ಸ್ವೀಕರಿಸಲಿಕ್ಕೆ ಸಿದ್ಧ ಇದೆ ಅಂತ ಮಾತನ್ನು ಹೇಳುತ್ತಾ, ಅದನ್ನು ಬಡವರಿಗೆ ಬೇರೆ ರೂಪದಲ್ಲಿ ಇನ್ನು ಮೆಡಿಕಲ್ ಫೆಸಿಲಿಟಿ ಬೇಕು, ಎಜುಕೇಶನ್ ಫೆಸಿಲಿಟಿ ಬೇಕು, ಇದು ಆಗ್ಬೇಕಂದ್ರೆ ನಮ್ಮ ಮುಂದಿನ ಯೋಜನೆ ಯಾರಿಗೆ ಯಾವ ಒಂದು ರಾಜ್ಯದಲ್ಲಿ ಅಥವಾ ಜನರಿಗೆ ಮೆಡಿಕಲ್ ಮತ್ತೆ ಎಜುಕೇಶನ್ ಫ್ರೀ ಸಿಗ್ತದ ಅಲ್ಲಿಗೆ ಎಲ್ಲ ಜನರ 90% ಕಷ್ಟ ನಿವಾರಣೆ ಆಗುತ್ತದೆ. ಅದು ಮುಂದಿನ ದಿನದಲ್ಲಿ ಖಂಡಿತ ನಮ್ಮ ಸರ್ಕಾರ ದಿಟ್ಟ ನಿರ್ಧಾರವನ್ನು ತಕೊಂಡು ಆ ಯೋಜನೆ ಮಾಡ್ತದೆ ಎಂಬ ಮಾತನ್ನು ಹೇಳುತ್ತಾ, ಖಂಡಿತ ಒಳ್ಳೆಯ ಒಂದು ವಾತಾವರಣ. ಯಾಕಂದ್ರೆ ನಮ್ಮ ಇಡೀ karkala ತಾಲೂಕಿನ ಬೇರೆ ಬೇರೆ ಭಾಗದ ಯಾರು ಜನಪ್ರತಿನಿಧಿಗಳಾಗಿ ಅಥವಾ ಜನರ ಎಲ್ರಿಗೂ ಜನಪ್ರತಿನಿಧಿಗಳಾಗುದಿಲ್ಲ. ಒಬ್ಬ ಪಂಚಾಯತಿಯಲ್ಲಿ ಒಂದು 15 ಸೀಟ್ ಇದ್ರೆ 15 ಜನ ಮಾತ್ರ ಮೆಂಬರ್ ಆಗ್ಬೋದು. ಬಟ್ ಆ ಪಂಚಾಯತಿಯಲ್ಲಿ 4000 ಜನ ಇರ್ತಾರೆ. ಅದರ ಅರ್ಥ ಅವರು ಎಲ್ಲರೂ ಸಮಾಜ ಸೇವೆ ಮಾಡುವ, ಅದ್ರ ಕನಿಷ್ಠ ಪಕ್ಷ ಒಂದು 60ರಿಂದ 70% ಜನರಾದ್ರೂ ಜನರಿಗೆ ಸ್ಪಂದಿಸುವವರು ಇರ್ತಾರೆ, ಮತ್ತೆ 40% ಜನ ಅವರಷ್ಟಕ್ಕೆ ಇರುವವರು ಇರ್ತಾರೆ, ಅದು ಬೇರೆ. ಅದರಿಂದ ಆ ಎಲ್ಲ ಜನರ ಸೇವೆ ಮಾಡುವ ನಮ್ಮ ಎಲ್ಲ ಒಂದು ಕಾರ್ಯಕರ್ತ ಬಂಧುಗಳು ಇವತ್ತು ಬಂದಿದ್ದಾರೆ. ನೀವೆಲ್ಲರೂ ಇನ್ನು ಯಾವುದೇ ಸಮಸ್ಯೆ ಇದ್ರೆ ಇಲ್ಲಿ ಕಾರ್ಯದರ್ಶಿಯವರು ಎನಿ ಟೈಮ್ ಇರ್ತಾರೆ. ಇದರ ಇಒ ಅವರೇ ಈ ಒಂದು ಇಂಪ್ಲಿಮೆಂಟೇಷನ್ ಕಮಿಟಿ ಕಾರ್ಯದರ್ಶಿ ಆಗಿದ್ದಾರೆ. ಶಶಿಧರ್ ಅವರು ಒಬ್ಬ ಡೈನಾಮಿಕ್ ಆಫೀಸರ್ ಆಗಿ ಈಗ ಅವರು karkalaಕ್ಕೆ ಇನ್ಚಾರ್ಜ್ ಇದ್ದಾರೆ. ಅವರು ರೆಗ್ಯುಲರ್ ಆಗಿ ಹೆಬ್ರಿಗೆ ಇರುವವರು ಅಲ್ಲೋ, ಹೆಬ್ರಿಯ ರೆಗ್ಯುಲರ್ ಇಒ ಆಗಿ ಇಲ್ಲಿ ಇನ್ಚಾರ್ಜ್ ಇಒ ಆಗಿದ್ದಾರೆ ಅವರು. ಮುಂದಿನ ದಿನದಲ್ಲಿ ಇಲ್ಲಿ ಸಹ ರೆಗ್ಯುಲರ್ ಇಒ ಅವರು ಬರ್ತಾರೆ. ಆಗ ಬಂದಾಗ ನೀವು ಈಗ ನಮ್ಮ ಅಧ್ಯಕ್ಷರು ಅಜಿತ್ ಇರ್ತಾರೆ, ಮತ್ತೆ 15 ಜನ ಸದಸ್ಯರಲ್ಲಿ ಅವರು ಹೆಚ್ಚಿನ ಸಮಯವನ್ನು ಇಲ್ಲಿ ಕೊಡ್ತಾರೆ ಅಂತ ಹೇಳಿ ಎಲ್ಲ ಬಂದವರು. ಅವರ ಹತ್ರ ಯಾವುದೇ ಸಮಸ್ಯೆ ಇದ್ರೆ ಎನಿ, ಯಾಕಂದ್ರೆ ನಮ್ಮ ಅಜಿತ್ ಹೆಗಡೆಯವರು ಒಬ್ಬ ಪ್ರಾಮಾಣಿಕ ಹಾಗೆ ಒಳ್ಳೆ ಕೆಲಸ ಮಾಡಿದ್ವಿ ನೋಡಿದಿರಿ. ಅವರ ತಂದೆ ಸಹ ಪಂಚಾಯತ್ ಅಧ್ಯಕ್ಷರಾಗಿದ್ರು, ಅವರ ಮಗನಾಗಿ ಅವರು ನಮ್ಮ ಮಾಳ ಗ್ರಾಮದ ಪಂಚಾಯತ್ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನು ಮಾಡಿ ಆ ಭಾಗದಲ್ಲಿ ಜನಾರುಡಾದವರು. ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡುವಂತ ಹೇಳಿದ ಕೂಡಲೇ ಇಡೀ ನಮ್ಮ ತಾಲೂಕಿನ ಎಲ್ಲ ನಮ್ಮ ಬಂಧುಗಳು ಒಂದೇ ಮಾತನ್ನು ಹೇಳಿದ್ರು, ಸಮರ್ಥವಾದ ಆಯ್ಕೆ ಅಂತೇಳಿ. ಆ ರೀತಿಯಲ್ಲಿ ಒಬ್ಬ ಒಳ್ಳೆ ಸಮರ್ಥ ಅಧ್ಯಕ್ಷರನ್ನು ಮಾಡಿದ ನಮ್ಮ ಸಂತೋಷ ಇದೆ. ಅದೇ ರೀತಿ ನಮ್ಮ ಅಶೋಕಣ್ಣನವರು ಅವರ ಸೇವೆಯನ್ನು ನಾವು ಹಲವು ವರ್ಷದಿಂದ ಈ ಒಂದು ಸರ್ಕಾರದ ಜನರ ಸ್ಪಂದಿಸುವ ಕೆಲಸವನ್ನು ನೋಡಿದ್ದೇವೆ. ಅವರ ಕಾರ್ಯ ತತ್ಪರತೆಯನ್ನು ನೋಡಿ ಅವರನ್ನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿ ಮಾಡಿದ್ದಾರೆ. ಅವರ ಪ್ರಾಮಾಣಿಕತೆಗೂ ಅದು ಸಿಕ್ಕಿದ ಒಂದು ಒಳ್ಳೆಯ ಗೌರವದ ಸ್ಥಾನ ಅಂತ ಎಣಿಸ್ತೇನೆ. ಅವರು ಅದಕ್ಕೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅದೇ ರೀತಿ ಇವತ್ತು ಮಧ್ಯಾಹ್ನ ನಮ್ಮ ಹೆಬ್ರಿಯಲ್ಲಿ ಸಹ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಲ್ಲಿ ಶಂಕರಣ್ಣ ಇದ್ದಾರೆ, ಅವರನ್ನು ನಾವು ಅಲ್ಲಿ ಅಧ್ಯಕ್ಷರು ಮಾಡಿದ್ದೇವೆ. ಅವರ ಒಂದು ತಂಡವನ್ನು ಇದೇ ರೀತಿ ಮಧ್ಯಾಹ್ನ ಹೆಬ್ರಿಯಲ್ಲಿ ಸಹ ಇಂಪ್ಲಿಮೆಂಟ್ ಮಾಡ್ತೇವೆ. ಒಟ್ಟಾರೆಯಾಗಿ ಇದೊಂದು ಒಳ್ಳೆಯ, ಅಂದ್ರೆ ಜನರಿಗೆ ಯಾವುದೇ ಭಯದ ವಾತಾವರಣ ಇಲ್ಲ. ಈಗ ಯಾರನ್ನು ಯಾರು ಸಲೀಸಾಗಿ ಮಾತಾಡ್ಬೋದು, ಸಿಗ್ಬೋದು, ಅವರ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಈ ಆಫೀಸ್ ಕಚೇರಿಯಲ್ಲಿ ಇರೋದು ನಿಮಗಾಗಿ. ನೀವು ಬಂದ್ರೆ ಆ ಕಚೇರಿ ಕಳೆ ಇವರು ಹೇಳ್ತಾ ಇರ್ತಾರೆ ಯಾವಾಗ್ಲೂ, ಜನನೇ ಬರುದಿಲ್ಲ ಸರ್, ಇವಾಗ ಯಾರು ಬರ್ತಾ ಇಲ್ಲ, ಬರ್ಬೇಕು, ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ. ನೀವು ಯಾರು ಅದ್ರ ಬಗ್ಗೆ ಯಾವ್ದು ಮುಲಾಜಿ ಇರಬಾರ್ದು. ನಿಮ್ಮ ಕೆಲಸ ಆಗ್ಬೇಕಾದ್ರೆ ಯಾವುದೇ ಕೆಲಸ ಇದ್ರೆ ಸರ್ಕಾರಿ ಆಫೀಸಿಗೆ ಇಲ್ಲಿ ಇರ್ಬೋದು, ನಮ್ಮ KEB ಅಲ್ಲಿ ಯಾರಿಗೆ ಕರೆಂಟ್ ಪ್ರಾಬ್ಲಮ್ ಅಲ್ಲಿ ಇರ್ಬೋದು, KSRTC ಅವರು ಸ್ವಲ್ಪ ಸಿಗುದು ಕಮ್ಮಿ ಇರ್ಬೋದು, ಬಟ್ ಅವರ ನಂಬರ್ ತಗೊಂಡು ನಿಮ್ಗೆಲ್ಲ ಕೊಡ್ತೇನೆ. ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೆ ಅವರಿಗೆ ಸ್ಪಂದಿಸುವ ಕೆಲಸ ಮಾಡ್ಬೋದು. ದೊಡ್ಡ ಕೆಲಸ ಇರುವುದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಯಾಕಂದ್ರೆ ಅವರಲ್ಲಿ ಕೆಲವು ನ್ಯೂನತೆಯನ್ನು ಹೇಳಿದ್ರು, ಅದನ್ನು ಶೀಘ್ರವಾಗಿ ಪರಿಹರಿಸುವ ನಮ್ಮ ಜಿಲ್ಲಾ ಉಸ್ತುವಾರಿ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಡೀ ರಾಜ್ಯದ ಒಂದೇ ಒಂದು ಮಹಿಳಾ ಮಂತ್ರಿ ಇರುವುದಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಅಧ್ಯಕ್ಷರಾಗಿದ್ದಾರೆ. ಅವರು ಬಹಳ ಒಂದು ಯಥಾವತ್ತಾಗಿ ಈ ಕೆಲಸವನ್ನು ಒತ್ತೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಆದ್ರಿಂದ ಅವರಿಗೂ ಒಂದು ನಾನು ನನ್ನ ಮನಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಈ ಮೂಲಕ. ಒಟ್ಟಾರೆಯಾಗಿ ಈ ಎಲ್ಲ ಒಂದು ಯೋಜನೆ, ಗ್ಯಾರಂಟಿ ಯೋಜನೆಯು ನಮ್ಮ karkala ಜನರ ಯೋಜನೆ ಆಗ್ಲಿ, ಇದು ಎಲ್ಲ ಬಡವರ ಯೋಜನೆ ಆಗ್ಲಿ, ಅವರೆಲ್ಲರೂ ಸಂತೋಷ ಪಡುವಂತ ಯೋಜನೆ ಆಗ್ಲಿ ಅಂತ ಹೇಳುತ್ತಾ ಪುನರಪಿ ಇಲ್ಲಿ ಬಂದ ಎಲ್ರಿಗೂ ನನ್ನ ವೈಯಕ್ತಿಕವಾದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ತಮ್ಮ ಕಾರ್ಯವನ್ನು ಉತ್ತಮ ರೀತಿಯಲ್ಲಿ ಮಾಡಿ ಈ ಒಂದು ತಾಲೂಕಿಗೆ ಒಳ್ಳೆ ಕೀರ್ತಿ ಬರುವ ಹಾಗೆ ಮಾಡಿ ಅಂತೇಳಿ ಆಶಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.